ಹಲೋ ಎವ್ರಿ ವಾನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗ್ರಾಮರ್ ಇಲ್ಲದೇನೆ ನಿಜವಾಗ್ಲೂ ಇಂಗ್ಲೀಷ್ ಕಲಿಬೋದ ಎಲ್ರಿಗೂ ಇದೊಂದು ಸಮಸ್ಯೆ ಎಲ್ರಿಗೂ ಒಂದು ಗೊಂದಲ ಏನಿದು ಗ್ರಾಮರ್ ಕಲಿತೆ ಕಲಿಬೇಕಾ ಗ್ರಾಮರ್ ತುಂಬ ಕಷ್ಟ ಇದೆ ಗ್ರಾಮರ್ ಕಲಿಯೋದು ಬೇಡ ನಾವು ಡೈರೆಕ್ಟಾಗಿ ಇಂಗ್ಲೀಷ್ ಮಾತಾಡೋದನ್ನು ಕಲಿ ಕಲಿಬೋದಾ ಈ ಒಂದು ಸಮಸ್ಯೆ ಅಥವಾ ಈ ಒಂದು ಪ್ರಶ್ನೆ ಎಲ್ಲರಿಗೂ ಇದ್ದೇ ಇದೆ ಗ್ರಾಮರ್ ಇಲ್ದೇ ಇಂಗ್ಲೀಷ್ ಕಲಿಬಹುದು ಆದರೆ ನೀವು ಅದಕ್ಕೆ ಸರಿಯಾದ ಪ್ರಯತ್ನ ಮತ್ತು ಕನ್ಸಿಸ್ಟೆನ್ಸಿ ಆಮೇಲೆ ಸ್ವಲ್ಪ ಹಾರ್ಡ್ ವರ್ಕಿಂಗ್ ಇರಲೇಬೇಕು ಓಕೆ ಸೊ ಗ್ರಾಮರ್ ಇಲ್ಲದೇ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸವರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಸಹ ಕ್ಲಿಕ್ ಮಾಡಿ ಅಂಡ್ ದಯವಿಟ್ಟು ಈ ವಿಡಿಯೋನ ಕೊನೆ ತರಕ ನೋಡಿ ಇದು ಒಂದು ಸೆಕ್ಷನ್ ಅಷ್ಟೇ ವಿಡಿಯೋ ಒಂದು ಫಸ್ಟ್ ಪಾಠ ಅಷ್ಟೇ ಅಂತ ಅನ್ಕೊಳ್ಳಿ ಇದರ ನಂತರ ಬರುವಂತಹ ವಿಡಿಯೋಸನ್ನು ನೀವು ಕಂಟಿನ್ಯೂಸ್ ನೋಡಿದ್ರೆ ಮಾತ್ರ ನಿಮಗೊಂದು ಒಂದು ಐಡಿಯಾ ಸಿಗುತ್ತೆ ಯಾವ ಥರ ಕಲಿಬೇಕು ಅನ್ನೋದನ್ನು ಓಕೆ ಸೊ ವಿಡಿಯೋನ ಕೊನೆ ತರಕ ನೋಡಿ ಹಾಗೆ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ದ ಕಾಮೆಂಟ್ ಆಲ್ ರೈಟ್ ಈಗ ನಿಜವಾಗ್ಲೂ ಗ್ರಾಮರ್ ಇಲ್ದೇ ಇಂಗ್ಲೀಷ್ ಕಲಿಬಹುದಾ ಕಲಿಬಹುದು ಖಂಡಿತ ಆದರೆ ನೀವು ತುಂಬ ಪ್ರಶ್ನೆಗಳನ್ನು ಕೇಳೋ ಹಾಗಿಲ್ಲ ಸೊ ದೇರ್ ಆರ್ ಸಮ್ ರೂಲ್ಸ್ ಗ್ರಾಮರ್ ಇಲ್ದಾನೆ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳನ್ನು ನಾವು ತಲೆ ಕೆಲವು ಪ್ರಶ್ನೆಗಳನ್ನು ನಾವು ಅವಾಯ್ಡ್ ಮಾಡಬೇಕು ಇದ್ಯಾಕೆ ಹಂಗೆ ಅದ್ಯಾಕೆ ಹಿಂಗೆ ನೋ ಅದು ಹೆಂಗಿದೆ ಹಾಗೆ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು ಓಕೆ ಸೊ ಫಸ್ಟ್ ನಾವು ಕಲಿ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ನಾವು ಕಾನ್ವರ್ಸೇಷನ್ ನ್ ಅಂತ ಹೇಳಿದ್ರೆ ಸಂಭಾಷಣೆ ಸಿಂಪಲ್ ಸಂಭಾಷಣಗಳನ್ನು ತುಂಬಾ ನೀವು ಸಂಭಾಷಣೆಗಳನ್ನು ಕೇಳಬೇಕು ನೋಡಬೇಕು ಬರಿಬೇಕು ಓದಬೇಕು ಇದೆಲ್ಲದನ್ನ ಮಾಡಿದಾಗ ಮಾತ್ರ ನಿಮಗೆ ವಿದೌಟ್ ಗ್ರಾಮರ್ ನೀವು ಆಟೋಮ್ಯಾಟಿಕ್ ಆಗಿ ಕಲಿಬಹುದು ಬಟ್ ಇಟ್ ಮೈಟ್ ಟೀಕ್ ವೆರಿ ಲಾಂಗ್ ಓಕೆ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದ್ದರೆ ಏನು ಹುಡುಗಿರೋದೇ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಬರಲಿಕ್ಕೆ ಬರಲ್ಲ ಮಾತ್ರ ಬರುತ್ತೆ ಓದಿಲ್ಲ ಅಂತ ಎಲ್ಲಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಗೆ ಓದಲಿಕ್ಕೆ ಮತ್ತೆ ಬರೀ ಸಹ ಅದು ಅಲ್ಲದೆ ನೀವು ಒಂದು ಕನ್ನಡ ಅಂತ ಕೇಳಿ ಕನ್ನಡ ಕನ್ನಡದಿಂದ ಕನ್ನಡಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ನಾವು ಹೇಳ್ಕೊಂಡು ಅದರ ಇಂಗ್ಲೀಷ್ನ ಹೇಗೆ ಕಲಿಯೋದು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನಿನ್ನೆ ಕೆಸಿರಬಹುದು ಮನೆಯಲ್ಲಿ ಅಥವಾ ನೀವು ಯಾವುದೋ ಒಂದು ಇರಬಹುದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ ಜಯ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ಆಗಬೇಕು ಅಂತ ಆಸಕ್ತಿ ಇರು ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಸೊ ಫಾರ್ ಎಕ್ಸಾಂಪಲ್ ಈಗ ಒಂದು ಟಾಪಿಕ್ ಅಥವಾ ಒಂದು ಸಣ್ಣ ಒಂದು ಸನ್ನಿವೇಶ ತಗೊಂಡು ನಾವು ಮಾತಾಡೋದಾದ್ರೆ ಟಾಕಿಂಗ್ ಅಬೌಟ್ ಯೋರ್ ಸೆಲ್ಫ್ ನಿಮ್ಮ ಬಗ್ಗೆ ನೀವು ಮಾತಾಡೋದಾದರೆ ಅಥವಾ ನಿಮ್ಮ ಬಗ್ಗೆ ಬೇರೆ ಯಾರಾದರೂ ನಿಮಗೆ ಕೇಳಿದಾಗ ನೀವು ಯಾವ ಥರ ಉತ್ತರ ಹೇಳೋದು ಅಥವಾ ನೀವು ಇನ್ನೊಬ್ಬರಿಗೆ ಪ್ರಶ್ನೆ ಕೇಳೋದಾದರೆ ಹೇಗೆ ಪ್ರಶ್ನೆ ಮಾಡ್ತೀರಾ ಅದು ದ್ಯಾಟ್ ಈಸ್ ವೆರಿ ಇಂಪಾರ್ಟೆಂಟ್ ಸೊ ಈ ಹಂತ ಹಂತವಾಗಿ ನಾವು ಕಾನ್ವರ್ಸೇಷನ್ ಸಂಭಾಷಣೆಯಲ್ಲಿ ಬರುವಂಥದ್ದು ವಿಷಯಗಳನ್ನು ನಾವು ತಿಳ್ಕೊತಾ ಹೋದರೆ ಒಬ್ವಿಯಸ್ಲಿ ಯು ಕ್ಯಾನ್ ಲರ್ನ್ ಇಂಗ್ಲೀಷ್ ವಿದೌಟ್ ದಿ ಹೆಲ್ಪ್ ಆಫ್ ಗ್ರಾಮರ್ ಬಟ್ ನಾನೇನು ಹೇಳಿದೆ ಫಸ್ಟೇ ಯು ಶುಡ್ ನಾಟ್ ಆಸ್ಕ್ ಕ್ವೆಶ್ಚನ್ಸ್ ಓಕೆ ಲೆಟ್ಸ್ ಸಿ ಈಗ ನೋಡಿ ಸಾಮಾನ್ಯವಾಗಿ ನಿಮ್ಮನ್ನು ಯಾರಾದರೂ ಕೇಳಿದ್ರೆ ಏನು ಕೇಳ್ತಾರೆ ಒಬ್ಬರು ಆಗಿದ ತಕ್ಷಣ ನೀವು ಯಾರನ್ನ ಯಾರಾದರೂ ಮೀ ಹೊಸೊಬ್ಬರು ಮೀಟಾದರು ಅಥವಾ ಅಪರಿಚಿತರು ಆದರೆ ಸುಮ್ಮನೆ ಜಸ್ಟ್ ನೀವು ಹತ್ರ ಮಾತಾಡಬೇಕು ಅಂತ ಅನ್ಸಿದಾಗ ಏನು ಕೇಳ್ತೀರಾ ನಿಮ್ಮ ಹೆಸರೇನು ರಾಯ್ ಯು ನೇಮ್ ವಾಟ್ಸ್ ಯು ನೇಮ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದ್ದು ಒಟ್ಟಿಸ್ಯೋ ನೇಮ್ ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರಲಿಕ್ಕಿಲ್ಲ ಬಟ್ ಸ್ಟಿಲ್ ಎಲ್ರಿಗೂ ಗೊತ್ತು ರೈಟ್ ವಾಟ್ಸ್ ಯು ನೇಮ್ ನಿಮ್ಮ ಹೆಸರನ್ನು ನೀವು ಹೇಳಿ ಯಾರಾದರೂ ನಿಮ್ಮನ್ನ ಈ ಥರ ಕೇಳೋದಾದರೆ ಓಕೆ ವಾಟ್ಸ್ ಯುವರ್ ನೇಮ್ ಈಗ ನಾನು ಪ್ರಶ್ನೆ ಕೇಳ್ತೀನಿ ನೀವು ಇದನ್ನು ಇಲ್ಲೇನು ಉತ್ತರ ಇದೆ ಅದನ್ನು ಹೇಳ್ತಾ ಹೋಗಿ ಹೆಸರು ನೀವು ನಿಮ್ಮ ಹೆಸರನ್ನು ಹೇಳಿ ಈಗ ನಾನು ಕೇಳ್ತೀನಿ ವಾಟ್ಸ್ ಯುವರ್ ನೇಮ್ ವಾಟ್ ಈಸ್ ಯುವರ್ ನೇಮ್ ನೀವು ನಿಮ್ಮ ಹೆಸರನ್ನು ಹೇಳಬೇಕು ಅದೇ ನನ್ನ ಸೇಮ್ ಪ್ರಶ್ನೆ ನೀವು ಬೇರೆಯವ್ರಿಗೂ ಕೇಳಬೇಕಾಗುತ್ತೆ ಓಕೆ ಸೊ ಇದು ಒನ್ ಲೆಟ್ ಇಟ್ ಒನ್ ಬೈ ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ ಇಲ್ಲಿ ನೋಡ್ಕೊಂಡು ಉತ್ತರ ಹೇಳಿ ರೈಟ್ ಮೈ ನೇಮ್ ಈಸ್ ಅನು ಮೈ ನೇಮ್ ಈಸ್ ಅನು ಅಂತ ಹೇಳೋದಾದರೆ ಆಮೇಲೆ ಮತ್ತೆ ಅವರು ಒಂದು ವೇಳೆ ಪ್ರಶ್ನೆ ಕೇಳಿದ್ರೆ ಹೌ ಡಿ ಯು ಸ್ಪೆಲ್ ಹೌ ಡಿ ಯು ಸ್ಪೆಲ್ ಯುವರ್ ನೇಮ್ ಆ ಅನು ಅನ್ನೋ ಸ್ಪೆಲ್ಲಿಂಗ್ ಹೆಸರು ಸ್ಪೆಲ್ಲಿಂಗ್ ಅವ್ರಿಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೊ ದೇ ಮೈಟ್ ಆಸ್ಕ್ ಯು ಸೊ ಹೌ ಡಿ ಯು ಸ್ಪೆಲ್ ದಟ್ ಹೌ ಡಿ ಯು ಸ್ಪೆಲ್ ಯುವರ್ ನೇಮ್ ಆವಾಗ ನೀವು ಆ ಸ್ಪೆಲ್ಲಿಂಗ್ನೇ ಹೇಳಬೇಕು ಎ ಎನ್ ಯು ಅಥವಾ ನಿಮ್ಮ ಹೆಸರು ಬೇರೆ ಏನಾದರೂ ಇದ್ದರೆ ಮೈ ನೇಮ್ ಇಸ್ ರಮೇಶ್ ಸೊ ಹೌ ಡಿ ಯು ಸ್ಪೆಲ್ ಯುವರ್ ನೇಮ್ ಸೊ ಆರ್ ಎ ಎಮ್ ಇ ಎಸ್ ಎಚ್ ಅಂತ ಹೇಳ್ಬೋದು ಓಕೆ ನಾವು ಕಾಮನ್ ಆಗಿ ಕೇಳೋದು ಇದೇನೆ ಹೌ ಡಿ ಯು ಸ್ಪೆಲ್ ಇನ್ ಕೇಸ್ ನೀವು ಫಾರಿನರ್ಸ್ನ ಮೀಟ್ ಆದಾಗ ಅಥವಾ ಬೇರೆ ರಾಜ್ಯದವ್ರನ್ನ ಮೀಟ್ ಆದಾಗ ಅವ್ರು ನಿಮಗೆ ನಿಮ್ಮ ಹೆಸರು ಅವ್ರಿಗೆ ಸರಿಯಾಗಿ ಗೊತ್ತಾಗ್ತಿದ್ರೆ ದೇ ಮೈಟ್ ಆಸ್ಕ್ ಯು ಹೌ ಡ್ಯೂ ಸ್ಪೆಲ್ ದ್ಯಾಟ್ ಹಾಂ ಹೌ ಓಲ್ಡ್ ಆ ಯು ನಿಮ್ಮ ವಯಸ್ಸಷ್ಟು ನಿಮಗೆ ಎಷ್ಟು ವರ್ಷ ವಯಸ್ಸು ಹೌ ಓಲ್ಡ್ ಐ ಯು ಅವಾಗ ನೀವೇನು ಹೇಳ್ತೀರಾ ಐ ಆಮ್ ಟ್ವೆಂಟಿ ಫೈವ್ ಐ ಆಮ್ ತರ್ಟಿ ಐ ಆಮ್ ಫೋರ್ಟಿ ಐಮ್ ಫೋರ್ಟಿ ಫೈವ್ ಐ ಆಮ್ ಏಯ್ಟೀನ್ ಪೋಟಬೌ ಯೋರ್ ಏಜಸ್ ಐ ಆಮ್ ಇಲ್ಲಿ ಎಸ್ ಹಾಕಬೇಕು ತುಂಬ ಜನ ಇಲ್ಲಿ ಎಸ್ ಹಾಕೋದಿಲ್ಲ ಐ ಆಮ್ ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ ಐ ಆಮ್ ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ I'm twenty-five year old. Allah years. S Next. Okay. So simple questions. When is your birthday? No, naal When is your birthday? When's your birthday? Nim birthday avaga. When's your birthday? My birthday is on March tenth. I mean, if your if your birthday is on March tenth, he will date of birth na Right. Date of birth. I mean birthday. Right. Birthday is on on a ಮೈ ಬರ್ತ್ ಡೇಸ್ ಆನ್ ದ ಮಂತ್ ಆ್ಯಂಡ್ ದ ಡೇಟ್ ಓಕೆ ಮೈ ಬರ್ತ್ ಡೇ ಈಸ್ ಆನ್ ಸೋ ಆ್ಯಂಡ್ ಸೋ ಡೇ ನಾವು ವಾಟ್ಸ್ ಯುರ್ ಮದರ್ ಟಂಗ್ ಓಕೆ ಸೊ ಇಂಗ್ಲೀಷಲ್ಲಿ ನೀವು ಯಾರ ಹತ್ರನಂದ್ರೂ ಮಾತಾಡ್ಬೇಕಾದ್ರೆ ಅವ್ರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ ಇವ್ರ ಮದರ್ ಟಂಗ್ ಏನು ಇವ್ರದ್ದು ಸ್ವಂತ ಮಾತೃಭಾಷೆ ಯಾವುದು ಅಂತ ಸೊ ವಾಟ್ ಈಸ್ ಯುವರ್ ಮದರ್ ಟಂಗ್ ವಾಟ್ ಇಸ್ ಯುವರ್ ಮದರ್ ಟಂಗ್ ನಿಮ್ಮ ಮಾತೃಭಾಷೆ ಏನು ಅಂತ ಕೇಳಿದಾಗ ಯು ಕ್ಯಾನ್ ಸೈ ಮೈ ಮದರ್ ಟಂಗ್ ಈಸ್ ಕನ್ನಡ ಮೈ ಮಾದರ್ ಟಂಗ್ ಈಸ್ ನಿಮ್ದು ಯಾವ ಲ್ಯಾಂಗ್ವೇಜ್ ಇರುತ್ತೆ ಅದನ್ನು ಹೇಳಿ ಓಕೆ ನಾ ವ್ಯಾ ಆರ್ ಯು ಫ್ರಾಮ್ ವೇ ಯು ಫ್ರಾಮ್ ನೀವು ಎಲ್ಲಿಯವರು ನೀವು ಎಲ್ಲಿಂದ ಬಂದಿರುವವರು ವ್ಯಾ ಯು ಫ್ರಾಮ್ ಐ ಆಮ್ ಫ್ರಾಮ್ ಕರ್ನಾಟಕ ಓಕೆ ಸೊ ನಿಮ್ಮ ಜೊತೆ ಮಾತಾಡ್ತಿರೋ ವ್ಯಕ್ತಿ ಬೇರೆ ರಾಜ್ಯದವರಾಗಿದ್ದರೆ ನೀವು ನ ಐ ಆಮ್ ಫ್ರಾಮ್ ಕರ್ನಾಟಕ ಅಂತ ಹೇಳಬಹುದು ಅಥವಾ ನಿಮ್ಮ ನಿಮ್ಮ ಜೊತೆ ಮಾತಾಡ್ತಿರೋರು ಕರ್ನಾಟಕದವರೇ ಆದರೆ ನಮ್ಮ ಜಿಲ್ಲೆ ಹೆಸರು ಹೇಳ್ಬೋದು ಓಕೆ ವೇರ್ ಡೂ ಯು ಲಿವ್ ವೇರ್ ಡೂ ಯು ಲಿವ್ ಅಂದರೆ ನೀವು ಎಲ್ಲಿ ವಾಸವಾಗಿದ್ದೀರಾ ನೀವು ಇರೋದೊಂದು ಕಡೆ ನಿಮ್ಮ ಸ್ವಂತ ಊರು ಬೇರೆ ಇರ್ಬೋದು ಬಟ್ ವೇರ್ ಡು ಯು ಲಿವ್ ಅಂದರೆ ನಿಮ್ಮ ನೀವೆಲ್ಲಿ ವಾಸವಾಗಿದ್ದೀರಾ ಸೊ ಯು ಕ್ಯಾನ್ ಸಿ ಐ ಲಿವ್ ಇನ್ ಮೈಸೂರು ಸೊ ನಾನು ಪ್ರಶ್ನೆ ಕೇಳಿದಂಗೆ ನೀವು ಈ ಉತ್ತರ ನೋಡ್ಕೊಂಡು ಹೇಳ್ತಾ ಇರಿ ಸೊ ದ್ಯಾಟ್ ಯು ನೋ ಯು ಗೆಟ್ ಸಮ್ ಪ್ರಾಕ್ಟಿಸ್ ಥ್ರೂ ದಿಸ್ ವಿಡಿಯೋ ರೈಟ್ ವೇ ಡಿ ಯು ಲಿವ್ ಆಯ್ತಲ್ಲ ವಾಟ್ಸ್ ಯು ಫುಲ್ ನೇಮ್ ವಾಟ್ಸ್ ಯು ಫುಲ್ ನೇಮ್ ಸೊ ನಿಮ್ಮ ಫುಲ್ ಹೆಸರೇನು ಸರ್ ನೇಮ್ ಇರುತ್ತೆ ಇಲ್ಲಾಂದರೆ ಲೈಕ್ ಯು ನೋ ತಂದೆ ಹೆಸರು ಇರುತ್ತೆ ಮುಂದೆ ಇಲ್ಲೇ ನೋಡಿ ಮೈ ಫುಲ್ ನೇಮ್ ಈಸ್ ಅನು ರಮೇಶ್ ಹಸ್ಬೆಂಡ್ ನೇಮ್ ಇರ್ಬೋದು ಅಥವಾ ಅವ್ರ ತಂದೆ ಹೆಸರು ಇರ್ಬೋದು ಓಕೆ ಅಥವಾ ಸರ್ ನೇಮ್ ಇರ್ಬೋದು ವಾಟ್ಸ್ ಯು ಫುಲ್ ನೇಮ್ ಮೈ ಫುಲ್ ನೇಮ್ ಈಸ್ ಡ್ಯಾಶ್ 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 ಓಕೆ ನಾವು ವಾಟ್ಸ್ ಯು ನಿಕ್ ನೇಮ್ ನಿಕ್ ನೇಮ್ ಅಂದರೆ ಅಡ್ಡ ಹೆಸರು ಅಂತಲೂ ಹೇಳ್ಬೋದು ಅಥವಾ ನಿಮ್ಮನ್ನು ಶಾರ್ಟಾಗಿ ಏನು ಕರೀತಾರೆ ಮನೆಯಲ್ಲಿ ಮನೇಲಿ ಏನು ಕರೀತಾರೆ ಅಥವಾ ಅಡ್ಡ ಹೆಸರು ಇನ್ನೊಂದು ಹೆಸರು ಪೆಟ್ ನೇಮ್ ಆ ಥರ ಇರ್ಬೋದು ಸೊ ವಾಟ್ಸ್ ಯು ನಿಕ್ ನೇಮ್ ಮೈ ನಿಕ್ ನೇಮ್ ಈಸ್ ಅನು ಅನು ರಮೇಶ್ ಈಸ್ ಮೈ ನೇಮ್ ಮೈ ನಿಕ್ ನೇಮ್ ಈಸ್ ಅನು ಓಕೆ ಸೊ ಮೈ ನೇಮ್ ಇಸ್ ಅನಿಲ್ ಕುಮಾರ್ ಮೈ ನಿಕ್ ನೇಮ್ ಇಸ್ ಅನಿ ರೈಟ್ ಆ ಥರ ಹೇಳಿ ಮತ್ತೆ ಆ ವ್ಯಕ್ತಿ ಮದುವೆ ಆಗಿದ್ದಾನ ಇಲ್ಲ ಅಂತ ಅಥವಾ ಆ ವ್ಯಕ್ತಿ ಮದುವೆ ಆಗಿದ್ದಾರ ಇಲ್ಲ ಅಂತ ಕೇಳಲಿಕ್ಕೆ ನೀವು ಸೊ ಐ ಯು ಮ್ಯಾರಿಡ್ ಐ ಯು ಮ್ಯಾರಿಡ್ ನೀವು ವಿವಾಹಿತರೇ ರೀ ಐ ಯು ಮ್ಯಾರಿಡ್ ಎಸ್ ಐ ಎಮ್ ಮ್ಯಾರಿಡ್ ನೂ ಆ್ಯಾಮ್ ನಾಟ್ ಮ್ಯಾರಿಡ್ ಓಕೆ ಸೊ ಇದಕ್ಕೆ ನಾನು ಪ್ರಶ್ನೆ ಕೇಳಿದಾಗ ಇದಕ್ಕೆ ಉತ್ತರ ಕೊಡ್ತಾ ಹೋಗ್ರಿ ಇಲ್ಲೇ ನೀವು ಇಲ್ಲಿರೋದನ್ನೇ ಕೊಡ್ತಾ ಹೋಗ್ರಿ ಜಸ್ಟ್ ಫಾರ್ ಯು ನೋ ಪ್ರಾಕ್ಟೀಸ್ ನೆಕ್ಸ್ಟ್ ಮ್ಯಾರಿಡ್ ಎಸ್ ಐ ಆಮ್ ಮ್ಯಾರಿಡ್ ಆ ವ್ಯಕ್ತಿಗೆ ಮದುವೆಯಾಗಿದೆ ಅವರಿಗೆ ಮದುವೆ ಮದುವೆಯಾಗಿದೆ ಮತ್ತು ನಾನು ಸು ಸಾಮಾನ್ಯವಾಗಿ ಕೇಳೋದು ಮದುವೆ ಆಗಿದೆ ನಿಮಗೆ ಹಾಂ ಮದುವೆಯಾಗಿದೆ ಮಕ್ಕಳಿದ್ದಾರಾ ಹಾಂ ಒಬ್ಬ ಮಗ ಇದ್ದಾನೆ ಡೂ ಯು ಹ್ಯಾವ್ ಚಿಲ್ಡ್ರನ್ ಡೂ ಯು ಹ್ಯಾವ್ ಚಿಲ್ಡ್ರನ್ ಸೊ ಆರ್ ಯು ಮ್ಯಾರೀಡ್ ಫಸ್ಟ್ ದೆನ್ ಡ್ಯೂ ಹ್ಯಾವ್ ಚಿಲ್ಡ್ರನ್ ಯೆಸ್ ಐ ಹ್ಯಾವ್ ಒನ್ ಡಾಟರ್ ಎಸ್ ಐ ಐ ಹ್ಯಾವ್ ಐ ಡಾಟರ್ ಐ ಆಮ್ ಒನ್ ಮ್ಯಾರೀಡ್ ಐ ಹ್ಯಾವ್ ಒನ್ ಡಾಟರ್ ಓಕೆ ವಾಟ್ಸ್ ಯುವರ್ ಡಾಟರ್ಸ್ ನೇಮ್ ನಿಮಗೆ ಮದುವೆ ಆಗದೆ ಯು ಕ್ಯಾನ್ ಸೇ ನೋ ಐ ಆಮ್ ನಾಟ್ ಮ್ಯಾರೀಡ್ ಐ ಆಮ್ ಸಿಂಗಲ್ ಆರ್ ಐ ಕ್ಯಾನ್ ಸೇ ಯು ಐ ಆಮ್ ಎ ಬ್ಯಾಚುಲರ್ ವಾಟ್ಸ್ ಯುವರ್ ಡಾಟರ್ಸ್ ನೇಮ್ ಸೊ ಸಿನ್ಸ್ ಇಲ್ಲಿ ಮಗ ಮಗಳು ಅಂತ ಹೇಳಿದ ಇದಕ್ಕೆ ನೀವು ಹೆಸರು ಕೇಳೋದು ಸಹಜ ವಾಟ್ಸ್ ಯುವರ್ ಡಾಟರ್ಸ್ ನೇಮ್ ಹರ್ ನೇಮ್ ಇಸ್ ಮೀರಾ ಎನಿ ನೇಮ್ ಹರ್ ನೇಮ್ ಇಸ್ ಆರ್ ವಾಟ್ಸ್ ಯುವರ್ ಸನ್ಸ್ ನೇಮ್ ಹಿಸ್ ನೇಮ್ ಇಸ್ ಡ್ಯಾಶ್ ಹಿಸ್ ನೇಮ್ ಇಸ್ ಹರ್ ನೇಮ್ ಇಸ್ ಡ್ಯಾಶ್ ಓಕೆ ನಾ ಹೌ ಓಲ್ಡ್ ಇಸ್ ಶಿ ಸೊ ಇಲ್ಲಿ ಮೀರಾ ಅಂತ ಆಗಿರೋದ್ರಿಂದ ಮೀರಾ ಮೀರಾ ಅನ್ನೋ ವ್ಯಕ್ತಿ ಸ್ತ್ರೀಯಾಗಿರೋದ್ರಿಂದ ಹೌ ಓಲ್ಡ್ ಇಸ್ ಶಿ ಹೌ ಓಲ್ಡ್ ಇಸ್ ಶಿ ಶೀ ಇಸ್ ಫೈವ್ ಇಯರ್ಸ್ ಓಲ್ಡ್ ಶೀಸ್ ಫೈವ್ ಇಯರ್ಸ್ ಓಲ್ಡ್ ಓಕೆ ಸೊ ನೋಡಿ ಈ ಥರ ಕಾನ್ವರ್ಸೇಷನ್ನೆಲ್ಲ ಕಾನ್ವರ್ಸೇಷನ್ ಮಾತ್ರ ಅಲ್ಲ ಇಟ್ಸ್ ಜಸ್ಟ್ ಅ ಪಾರ್ಟ್ ಆಫ್ ಲರ್ನಿಂಗ್ ಓಕೆ ಸೊ ಇಸ್ ಪಾರ್ಟ್ ಆಫ್ ದ ಸಿಲೆಬಸ್ ಕಾನ್ವರ್ಸೇಷನ್ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಇದರಲ್ಲಿ ಓಕೆ ಲೆಟ್ ಮೀ ಕಂಪ್ಲೀಟ್ ದಿಸ್ ಒಡಿಯುಡೂ ಹೊಡಿಯು ಡ್ಯೂ ನೀವೇನು ಮಾಡ್ಕೊಂಡಿದ್ದೀರಾ ಹೊಡಿಯು ಡ್ಯೂ ರೈಟ್ ಐ ಆಮ್ ಅ ಟೇಲರ್ ನಾನು ಟೇಲರ್ ಆಗಿದ್ದೀನಿ ಐ ಆಮ್ ಅ ಫಾರ್ಮ ನೀವೇನಾಗಿದ್ದೀರಾ ಅದನ್ನು ಇಲ್ಲಿ ಹೇಳಬೇಕು ಓಕೆ ನಾ ಡಿ ಯು ಲೈಕ್ ಯುವರ್ ಜಾಬ್ ಡಿ ಯು ಲೈಕ್ ಯುವರ್ ಜಾಬ್ ಎಸ್ ಐ ಲೈಕ್ ಮೈ ಜಾಬ್ ಆರ್ ನೋ ಐ ಡೋಂಟ್ ಲೈಕ್ ಮೈ ಜಾಬ್ ಜಾಬ್ ಇಷ್ಟ ಇಲ್ಲದೆ ಇರೋರು ತುಂಬ ಜನ ಇದ್ದಾರೆ ಓಕೆ ಆ್ಯಂಡ್ ನಾವು ನೆಕ್ಸ್ಟ್ ಸೆಂಟೆನ್ಸ್ ಡಿ ಯು ಲೈಕ್ ಅದಾಯ್ತಲ್ವಾ ಆ ಯು ಎಸ್ ಸ್ಟೂಡೆಂಟ್ ಐ ಯು ಎಸ್ ಸ್ಟೂಡೆಂಟ್ ಓಕೆ ನೋ ಐ ಆಮ್ ನಾಟ್ ಎ ಸ್ಟೂಡೆಂಟ್ ಇಲ್ಲ ನಾನು ಸ್ಟೂಡೆಂಟ್ ಅಲ್ಲ ಮದುವೆ ಆಗಿರೋರು ಸ್ಟೂಡೆಂಟ್ ಆಗಿರುತ್ತಲ್ಲ ತುಂಬ ಜನ ಮದುವೆ ಆಗಿದ್ಮೇಲೆ ಸ್ಟಡೀಸ್ ಕಂಟಿನ್ಯೂ ಮಾಡ್ತಾರೆ ರೈಟ್ ಓಕೆ ಸೊ ನೆಕ್ಸ್ಟ್ ಎಜುಕೇಷನ್ ಬಗ್ಗೆ ಕೇಳೋದಾದರೆ ಡಿಡ್ ಯು ಗೋ ಟು ಸ್ಕೂಲ್ ಡಿಡ್ ಯು ಗೋ ಟು ಸ್ಕೂಲ್ ಎಸ್ ಐ ವೆಂಟ್ ಟು ಸ್ಕೂಲ್ ಓಕೆ ಇಟ್ಸ್ ಜಸ್ಟ್ ಕ್ಯಾಶುವಲ್ ಕ್ವೆಶನ್ ಶಾಲೆಗೆ ಎಲ್ಲರೂ ಹೋಗಿರ್ತಾರೆ ಆದರೂ ಶಾಲೆಗೆ ಹೋಗ್ಲಿಕ್ಕಾಗ್ದೇ ತುಂಬ ಜನ ಇರ್ತಾರಲ್ವ ಡಿ ಡಿಡ್ ಯು ಗೋ ಟು ಸ್ಕೂಲ್ ಯಸ್ ವಾಟ್ ಕ್ಲಾಸ್ ಡಿಡ್ ಯು ಸ್ಟಡಿ ಅಪ್ ಟು ಎಲ್ಲಿವರೆಗೆ ನೀವು ಓದಿದ್ರಿ ಎಲ್ಲಿವರೆಗೆ ಓದಿದ್ದೀರಾ ಏನು ಓದಿದ್ದೀರಾ ಅಂತ ಕೇಳೋದು ವಾಟ್ ಕ್ಲಾಸ್ ಸೊ ವಾಟ್ ಕ್ಲಾಸ್ ಡಿಡ್ ಯು ಸ್ಟಡಿ ಅಪ್ ಟು ಐ ಸ್ಟಡಿ ಅಪ್ ಟು ಟೆಂತ್ ಕ್ಲಾಸ್ ಹತ್ತನೇ ಕ್ಲಾಸ್ ತನಕ Uh, I studied up to class 10th or 10th class on the hill. Okay, now which school did you go to? Which school did you go to? I went to Nimma school, I went to government high school or I went to so and so school. Okay, can you read English? Yes, I can read a little English. So I can read a little English. Sulpa English na I can. Okay. Can, you, can you write English? Yes, I can write simple sentences. Can you speak English? I'm learning. I can speak a little English. So kalita idini. Sulpa English Do you want to learn? Do you want to learn more English? Yes, I want to learn English more. Or I want to learn more. Okay. Nodi. Itara. ಎಷ್ಟು ಪ್ರಶ್ನೆಗಳು ಸಿಂಪಲ್ ಪ್ರಶ್ನೆಗಳನ್ನು ನೀವು ಫೋಕಸ್ ಮಾಡ್ತಾ ಹೋಗಬೇಕು ಓಕೆ ಆಗ ಮಾತ್ರ ನಮಗೆ ಒಂದು ಕಾನ್ವರ್ಸೇಷನಲ್ ಇದು ಸಿಗುತ್ತೆ ಇದು ಮಾತ್ರ ಅಲ್ಲ ಇದು ಇದಲ್ಲದೆ ಇನ್ನೇನೇನು ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು ಬಟ್ ಬೇಸಿಕ್ಕಾಗಿ ನೀವು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಮಾತಾಡ್ಲಿಕ್ಕೆ ನಮಗೆ ಕಲಿಬೇಕು ಅಂತ ಹೇಳಿದ್ರೆ ಮಾತಾಡಿರೋದನ್ನು ನಾವು ಕೇಳಿಸ್ಕೊಂಡಿರಬೇಕು ಇಲ್ಲ ಮಾತಾಡೋದು ನೋಡಿರಬೇಕು ರೈಟ್ ಇಲ್ಲ ಮಾತಾಡೋರೋದು ನಾವು ಈ ಥರ ಕಲಿಬೇಕಾಗುತ್ತೆ ಓಕೆ ವಿತ್ ಪ್ರಾಪರ್ ಗ್ರಾಮರ್ ಇದರಲ್ಲಿ ಗ್ರಾಮರ್ ಇಲ್ಲ ಅಂತಿಲ್ಲ ಎಲ್ಲಾದರಲ್ಲೂ ಗ್ರಾಮರ್ ಇರುತ್ತೆ ಬಟ್ ಇಲ್ಲಿ ನೀವು ಯಾಕೆ ಇದು ಬಂದಿದೆ ಯಾಕೆ ಅದು ಬಂದಿದೆ ಅನ್ನೋದನ್ನು ತಲೆ ಕೆಡಿಸ್ಕೊಬೇಡಿ ಅದು ಹೇಗಿದೆ ಹಾಗೆ ಪ್ರಾಕ್ಟೀಸ್ ಮಾಡಕ್ಕೆ ನೋಡ್ಬೇಕು ಇಲ್ಲಿ ನೋಡಿ ವಾಟ್ ಆರ್ ಯೋರ್ ಹಾಬೀಸ್ ಇಲ್ಲಿ ಆರ್ ಯಾಕಿದೆ ಇಲ್ಲಿ ಯುವರ್ ಯಾಕಿದೆ ಇಲ್ಲಿ ವಾಟ್ ಯಾಕಿದೆ ಈ ಥರ ತಪ್ಪು ಪ್ರಶ್ನೆಗಳನ್ನು ಕೇಳಬಾರ್ದು ಬಿಕಾಸ್ ಅದೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಗ್ರಾಮ್ಯಾಟಿಕಲ್ ಆಗಿ ಹೋಗಬೇಕಾಗುತ್ತೆ ಸೊ ಡೂ ನಾಟ್ ಆಸ್ಕ್ ರಾಂಗ್ ಕ್ವಶ್ಚನ್ಸ್ ಕ್ವಶನ್ಸ್ ಕೇಳೋದೇ ತಪ್ಪು ಅದು ಹೇಗಿದೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ರೈಟ್ ಓಕೆ ನಾವು ಅದೇ ಥರ ನೋಡಿ ಸೊ ವಾಟ್ ಆರ್ ಯುವರ್ ಹಾಬೀಸ್ ನಿಮ್ಮ ಹಾಬೀಸ್ ಏನು ಐ ಲಕ್ ಕುಕಿಂಗ್ ಆ್ಯಂಡ್ ಲಿಸ್ನಿಂಗ್ ಟು ಮ್ಯೂಸಿಕ್ ನಿಮ್ಮ ಹಾಬೀಸ್ ಏನು ವಾಟ್ ಆರ್ ಯುವರ್ ಹಾಬೀಸ್ ಸೇಮ್ ಪ್ರಶ್ನೆಯೂ ನೀವು ಆ ಕಡೆಯೂ ಕೇಳ್ಬೋದು ಯಾರಾದರೂ ನಿಮಗೆ ಪ್ರಶ್ನೆ ಕೇಳಿದ್ರೆ ಹೌದಾ ಹಾಂ ನನ್ನ ಹಾಬೀಸ್ ಇದು ನಿಮ್ಮ ಹಾಬೀಸ್ ಏನು ಓಕೆ ಸೊ ಈ ಥರ ಸುಮಾರು ಪ್ರಶ್ನೆಗಳು ಮತ್ತು ಉತ್ತರಗಳು ಇದರದ್ದು ಇದ್ರದ್ದು ಮೀನಿಂಗ್ ಹೇಗೆ ಈಗ ನಾನು ಕನ್ನಡದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಇದ್ರ ಮೀನಿಂಗ್ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ರೈಟ್ ಸೊ ಎಲ್ಲೂ ನಿಮಗೆ ಕನ್ನಡದಲ್ಲಿ ಬರೆದಿಲ್ಲ ಇದನ್ನು ಅದರ ಅವಶ್ಯಕತೆ ಇಲ್ಲ ನೀವು ಸ್ಪೋಕನ್ ಇಂಗ್ಲೀಷನ್ನು ವಿದೌಟ್ ಗ್ರಾಮರ್ ಕಲಿಬೇಕು ಅಂತ ಹೇಳಿದ್ರೆ ಯು ನೀಡ್ ಟು ಲಿಸನ್ ಅ ಲಾಟ್ ಕೇಳಿಸ್ಕೊಳ್ಳೋದಿದೆಯಲ್ಲ ಅದು ಬಹಳ ಅದು ನೀವು ತುಂಬ ಕೇಳಿಸ್ಕೋಬೇಕು ಓದಬೇಕು ಓದ್ತಾ ಇರಬೇಕು ಕೇಳಿಸ್ಕೋಬೇಕು ಅದರ ಮೀನಿಂಗನ್ನು ಕನ್ನಡದಲ್ಲಿ ನೀವು ಬರ್ಕೊಳ್ಳಿ ಬಟ್ ಬರ್ದಿರೋದನ್ನು ತುಂಬ ಡಿಪೆಂಡ್ ಆಗಬಾರ್ದು ನಾವು ಪದೇ ಪದೇ ನೀವು ಇದನ್ನು ಓದ್ರಿ ಪದೇ ಪದೇ ವಿಡಿಯೋ ನೋಡಿದಾಗ ನಿಮಗೇನು ಅನಿಸುತ್ತೆ ನಾನು ಹೇಳಿರೋ ಉತ್ತರ ಇದೆಯಲ್ಲ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿರ್ತೀನಲ್ವಾ ಅದು ನೀವು ಓ ಹೌದು ಇದಕ್ಕೆ ಇದು ಮೀನಿಂಗ್ ಬಟ್ ಯು ನೀಡ್ ಟು ರೀಡ್ ದಿಸ್ ಮಲ್ಟಿಪಲ್ ಟೈಮ್ಸ್ ಇದನ್ನು ಪದೇ ಪದೇ ಓದಬೇಕು ಆಮೇಲೆ ನಾನು ಹೇಳೋ ಕನ್ನಡದಲ್ಲಿ ಹೇಳಿರೋದನ್ನು ನೀವು ನೆನಪಿಸ್ಕೋಬೇಕು ಇದು ಇದು ನಾನು ಹೇಳ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತಲ್ವಾ ಸೊ ನಾನು ಪ್ರಶ್ನೆ ಉತ್ತರ ಒಟ್ಟಿಗೆ ಅದರ ಮೀನಿಂಗು ಹೇಳ್ತಾ ಇದ್ದೀನಿ ಓಕೆ ಸೊ ಬರವಣಿಗೆಯಲ್ಲಿ ನಿಮಗೆ ಪಿ ಡಿ ಎಫ್ ಆ್ಯಸ್ ಎ ಪಿ ಡಿ ಎಫ್ ಬೇಕಂಥ ಕೇಳಿದ್ರೆ ಐ ಡೋಂಟ್ ಥಿಂಕ್ ಸು ಜಸ್ಟ್ ನೀವು ಇಂಗ್ಲೀಷನ್ನೇ ತುಂಬ ಫೋಕಸ್ ಮಾಡಿ ಓಕೆ ಸೊ ಈ ಥರ ಓದಿದ್ರೆ ನಿಮಗೆ ಖಂಡಿತವಾಗ್ಲಾ ಅಂದರೆ ಇಟ್ ಟೇಕ್ಸ್ ವೆರಿ ಲಾಂಗ್ ಸ್ವಲ್ಪ ಟೈಮ್ ಆಗುತ್ತೆ ಬಟ್ ಗ್ರಾಮರ್ ಬಗ್ಗೆ ತರ ಇದರಲ್ಲಿ ತುಂಬ ಗ್ರಾಮರ್ ಇದೆ ಇದರಲ್ಲಿ ಗ್ರಾಮರ್ ನಾನು ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ ತುಂಬ ಇದೆ ಓಕೆ ಸೊ ಇದು ಯಾವ ಟೆನ್ಸಲ್ಲಿದೆ ಇದರಲ್ಲಿ ಇದೇನಿದೆ ನಿಮಗೆ ಎಷ್ಟು ಬಿ ವರ್ಬ್ಸ್ ಯಾವುದು ಹೆಲ್ಪಿಂಗ್ ವರ್ಬ್ಸ್ ಯಾವುದು ಆಮೇಲೆ ಅಕ್ಸಿಲರಿ ವರ್ಬ್ಸ್ ಯಾವುದು ಟೆನ್ಸ್ ಯಾವ ಫಾರ್ಮಲ್ಲಿದೆ ವರ್ಬ್ ಯಾವುದು ಅಡ್ಜೆಕ್ಟಿವ್ಸ್ ಯಾವುದು ಅಡ್ಜೆಕ್ಟಿವ್ಸ್ ಇಲ್ಲ ಇದರಲ್ಲಿ ಬಟ್ ಇದರಲ್ಲಿ ಬೇರೆ ಏನಿದೆ ಕಾಂಪ್ಲಿಮೆಂಟ್ ಏನು ಸಬ್ಜೆಕ್ಟ್ ವರ್ಬಾರ್ಡ್ ಇದೆಲ್ಲ ಇದೆ ಇದರದೆಲ್ಲ ಅವಶ್ಯಕತೆ ನಿಮಗಿಲ್ಲ ನೀವು ಗ್ರಾಮರ್ ಬೇಡ ಅಂತ ಹೇಳಿದೋರ್ತಾನೆ ಗ್ರಾಮರ್ ನಿಮಗೆ ಬೇಡ ಅಂದಮೇಲೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು ಗ್ರಾಮರ್ ಬೇಡ ಅಂದಮೇಲೆ ಪ್ರಶ್ನೆಗಳು ಕಡಿಮೆ ಮಾಡಬೇಕು ಇದು ಯಾಕೆ ಇಲ್ಲಿ ಹಿಂಗಿದೆ ನೋ ಅದು ಹೆಂಗಿದೆ ಹಾಗೆ ಓದಬೇಕು ಈ ಥರನೇ ಓದಿ ಪ್ರಾಕ್ಟೀಸ್ ಮಾಡಿ ನೀವು ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು ಓಕೆ ಓಕೆ ನೋಡಿ ಇಲ್ಲಿ ನಾನು ಜಸ್ಟ್ ನಿಮಗೆ ಸಿಂಪಲಾಗಿ ತೋರಿಸಿನಷ್ಟೇ ದೆರ್ ಆರ್ ಲಾಟ್ ಆಫ್ ನೋಡಿ ಈ ಥರ ತುಂಬ ಕ್ವೆಶನ್ ಆ್ಯಂಡ್ ಆನ್ಸರ್ಸನ್ನು ನೀವು ಮಾಡ್ಕೋಬೇಕು ಇವಾಗೆಲ್ಲ ಸೋರ್ಸ್ ತುಂಬ ಇದೆ ನಿಮಗೆ ಗೊತ್ತು ನಿಮಗೇನು ಹೇಳ್ಕೊಡ್ಬೇಕಾಗಿಲ್ಲ ಯಾವ ಥರ ಸೋರ್ಸ್ ಬೇಕು ಎಲ್ಲಿಂದ ಇದನ್ನು ಇದೆಲ್ಲ ಎಲ್ಲಿಂದ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತು ರೈಟ್ ಓಕೆ ಸೋ ಇದ್ರದ್ದೊಂದು ಪಿ ಡಿ ಎಫ್ ನಾನು ನಿಮಗೆ ವಾಟ್ಸಪ್ಪಲ್ಲಿ ಐ ಮೀನ್ ಇದರಲ್ಲಿ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಸೊ ದ್ಯಾಟ್ ಯು ಕ್ಯಾನ್ ಫಿಫ್ಟಿ ಒಂದು ದಿನಕ್ಕೆ ಫಿಫ್ಟಿ ಆದರೂ ಸಾಕು ಮಾ ಎರಡನೇ ದಿನ ಇನ್ನೂ ಫಿಫ್ಟಿ ಸೆಂಟೆನ್ಸಸ್ ಮೂರನೇ ದಿನ ಫಿಫ್ಟಿ ಆ ಥರ ನೀವು ಒಂದು ವಾರಕ್ಕೆ ಎಷ್ಟು ಸೆಂಟೆನ್ಸಸ್ ಕಲಿಬೋದು ಅನ್ನೋದನ್ನು ನೋಡಿ ಪದೇ ಪದೇ ಅದನ್ನು ಒಂದು ದಿನ ಕಲ್ತಿರೋದನ್ನು ಇನ್ನೊಂದು ದಿನ ಬಿಟ್ಬಿಡೋದಲ್ಲ ರಿಪೀಟೆಡ್ ಆಗಿ ಅದನ್ನು ಪದೇ ಪದೇ ಅದರಲ್ಲಿ ಏನು ವರ್ಡ್ಸ್ ಇದೆ ಆ ವರ್ಡ್ಸ್ ನೆನಪಲ್ಲಿ ಉಳಿಯುತ್ತಾ ಈ ಥರ ಪ್ರಶ್ನೆ ಕೇಳಿದಾಗ ಈ ಥರ ಆನ್ಸರ್ ಮಾಡಬೇಕು ಅದನ್ನು ಕನ್ಸಿಸ್ಟೆಂಟಾಗಿ ಮಾಡಬೇಕು ಓಕೆ ರೈಟ್ ರೈಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವೀಡಿಯೋ ಐ ಹಪ್ ಯು ಎಂಜಾಯ್ಡ್ ದಿಸ್ ವೀಡಿಯೋ ಇದೇ ಥರ ವಿಡಿಯೋಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇರೆಯವ್ರಿಗೆ ಶೇರ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ ಇನ್ನೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಕೀಪ್ ವಾಚಿಂಗ್ ಮೈ ವೀಡಿಯೋಸ್ಟಿಲ್ ಮೈ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ಸ್ ಬೈ ಟೇ ಕೇರ್ ದಿಸ್ ಇಸ್ ಅನಿಲ್ ಕುಮಾರ್ ಸೈನಿಂಗ್ ಆಫ್